ಹಾಯ್ ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಎಲ್ಲರೂ ಕಲ್ಯಾಣ ಮಂಟಪಕ್ಕೆ ಎಲ್ಲರೂ ಬಂದಿರ್ತಾರೆ ಅಲ್ವಾ, ಹಾಗೆ ಮೇಕ ಮಂಜಣ್ಣ ಕೂಡ ಅವ್ರವ್ರ ಊರು ಕಡೆಯಿಂದ ಯಾರ್ಯಾರು ಬಂದಿರ್ತಾರೆ, ಬನ್ನಿ ಅಣ್ಣ ಬನ್ನಿ ಅಕ್ಕ, ಎಲ್ಲರೂ ತಿಂಡಿ ತಿನ್ನಿ ಊಟ ಮಾಡಿ ಚೆನ್ನಾಗಿರಿ ಅಂತ ಹೇಳ್ಬಿಟ್ಟು ಎಲ್ಲನೂ ವಿಚಾರಿಸ್ಕೊಳ್ತಾ ಇರ್ತಾನೆ. ಹಾಗೆ ಈ ಕಡೆ ಕೂಡ ಕೇಶವ ಹೇಳ್ತಾರೆ, ನಮ್ಮ ಫ್ರೆಂಡ್ ಫ್ಯಾಮ್ಲಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಬೀಗ್ರೆ ಅಂತ ಹೇಳ್ಬಿಟ್ಟು, ಆಯ್ತು ಸರಿ ಬನ್ನಿ ಅಂತ ಹೇಳ್ಬಿಟ್ಟು ಹೇಳಿದಾಗ, ಏನ್ರು ಎಲ್ಲರೂ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ, ಚೆನ್ನಾಗಿ ರೆಡಿಯಾಗಿದ್ದಾರೆ, ಏನಾಯಿತು ಕೆಲಸ ಎಲ್ಲ ಚೆನ್ನಾಗಿ ಆಗ್ತಾ ಇದೆಯಾ ಅಂತ ಹೇಳ್ತಾರೆ. ಹ್ಞೂ ಎಲ್ಲ ಚೆನ್ನಾಗಿ ಆಗ್ತಾಯಿದೆ ರಂಗ ಅಂತ ಹೇಳ್ಬಿಟ್ಟು ಹೇಳಿದಾಗ, ನಡ್ರಿ ನಡ್ರಿ ತಿಂಡಿ ತಿನ್ನೋಕೆ ಹೋಗ್ರಿ ಅಂತ ಹೇಳ್ಬಿಟ್ಟು ಕೇಶವ ಅಂಕಲ್ ಹೇಳ್ತಾ ಇರ್ತಾರೆ. ಆಗ ರಂಗ ಇರಲಿ ತಡಿಯೋ, ಇನ್ನೂ ಮಾಡ್ತೀವಿ, ಟೈಮ್ ಇದೆ ಅಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ತಿಂಡಿ ಎಲ್ಲನೂ ಮಾತಾಡ್ಕೊಳ್ತಾ ಇರ್ತಾರೆ ಅಲ್ವಾ, ನಮಗೂ ಏನಾದರೂ ಕೆಲಸ ಇದ್ದರೆ ಹೇಳೋ ರಂಗ ಅಂತ. ಅಯ್ಯೋ ಹಾಗೇನಿಲ್ಲಪ್ಪ, ಈ ಮದುವೆಗೆ ನೀವೇ ಚೀಫ್ ಗೆಸ್ಟು, ನೀವೇ ಕೆಲಸ ಮಾಡಿದರೆ ಹೆಂಗೆ, ಮೊದಲು ಹೋಗಿ ತಿಂಡಿ ತಿನ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಯಿತು ಸರಿ ಸರಿ ನಡ್ರಿ ಅಂತ ಹೇಳ್ಬಿಟ್ಟು ಹೇಳಿದಾಗ, ಮೀನಾ ಬಾರೆ ಅಂತ ಹೇಳ್ಬಿಟ್ಟು ಸೂರ್ಯ ಕರಿತಾನೆ. ಇಲ್ಲ ನಾನು ರೋಹಿಣಿ ಬಂದಮೇಲೆ ತಿಂತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ಕಡೆ ಮತ್ತೆ ಶ್ರುತಿ ಕೂಡ ಇಲ್ಲ ನಾನು ಆಮೇಲೆ ಮೀನಾ ಅವ್ರ ಜೊತೆ ತಿಂತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗಾದರೆ ಹೋಗೋಣ ನಡ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ಕಡೆ ಮಂಜಣ್ಣ ಬಂದವ್ರಿಗೆ ಹೋಗೋರಿಗೆ ಟೀ ಕಾಫಿ ಎಲ್ಲ ಕೊಡ್ತಾ ಇರ್ತಾನೆ. ಆ ಕಡೆ ಅಲ್ಲಿ ಮತ್ತು ರೋಹಿಣಿ ಕೂಡ ಹುಡುಗಿನ ರೆಡಿ ಮಾಡೋದಕ್ಕೆ ಹೋಗಿರ್ತಾಳಲ್ವ, ಹಾಗಾಗಿ ಗೊತ್ತಾಗುತ್ತೆ ಮೇಕಪ್ ಮಾಡೋಕ್ಕೆ ಬಂದಿದ್ದಾರಂತೆ, ಅವ್ರಿಗೋಗಿ ಟೀನೋ ಕಾಫಿನೋ ಕೊಟ್ಬರೋ ಹೋಗಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಮೇಕೆ ಮಂಜಣ್ಣ. ಆಯಿತು ಅಂತ ಹೇಳ್ಬಿಟ್ಟು ಹೇಳಿದಾಗ ರೋಹಿಣಿ ಹೇಳ್ತಾಳೆ, ನೀವೇನಾದರೂ ತಿಂದಿರಾ ಅಂತ ಹೇಳ್ಬಿಟ್ಟು, ಇಲ್ಲ ಅಕ್ಕ ನಾ ಏನೂ ತಿಂದಿಲ್ಲ. ಅಯ್ಯೋ ಮೇಕಪ್ ಮಾಡೋಕ್ಕೆ ಲೇಟ್ ಆಗುತ್ತೆ, ಏನಾದರೂ ತಿನ್ನಬೇಕಲ್ವಾ ಅಂತ ಹೇಳಿದಾಗ, ಇಲ್ಲ ಅಕ್ಕ ನಾನು ಈಗ ತಾನೇ ಜ್ಯೂಸ್ ಕುಡ್ದೀನಿ, ಪರವಾಗಿಲ್ಲ ನೀವು ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಅವ್ರು ಸ್ಟಾರ್ಟ್ ಮಾಡ್ತಾರೆ. ಆಗ ಬೇರೆ ಹುಡುಗರು ಅವಳಿಗೆ ಟೀ ಕಾಫಿ ಕೊಡೋದಕ್ಕೆ ಅಂತಲೇ ಹೋಗ್ತಾ ಇರ್ತಾರೆ. ಏನೋ ನೀನು ಆ ರೂಮ್ ತುಂಬ ಹೆಂಗಸ್ರೇ ಇದ್ದಾರೆ, ನೀನು ಬನೀನ್ ಹಾಕ್ಕೊಂಡು ಹೋಗ್ತಾ ಇದೀಯಾ, ನಾನೇ ಹೋಗಿ ಕೊಡ್ತೀನಿ ತಡಿ ಅಂತ ಹೇಳಿಬಿಟ್ಟು ಮೇಕೆ ಮಂಜಣ್ಣನೇ ಹೋಗ್ತಾನೆ. ಹಲೋ ಏನು ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಹೇಳಿ ಅವನು ರೋಹಿಣಿನನ್ನು ನೋಡೋದಿಲ್ಲ, ಹಾಗೆ ಕೊಟ್ಬಿಟ್ಟು ಬಂದುಬಿಡ್ತಾನೆ. ಹಾಗಾಗಿ ಮತ್ತೆ ಬರ್ತಾರೆ, ಇವರೆಲ್ಲ ತಿಂಡಿ ಹೋಗ್ತಾರೆ. ಆಗ ಮನೋಜ ಎಲ್ಲಿದ್ದಾನೋ, ನಾವೇ ಮೂವರು ಅದೀವಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ ಆಗ ರವಿ ಹೇಳ್ತಾನೆ, ಅಯ್ಯೋ ಅವನು ಅತ್ತಿಗೆ ಬಿಟ್ಟು ಎಲ್ಲಿ ಬರ್ತಾನೆ, ಅತ್ತಿಗೆ ಕರ್ಕೊಂಡು ಅತ್ತಿಗೆ ಜೊತೆ ತಿನ್ಬೋದು ಬನ್ನಿ ಅಂತ ಹೇಳ್ಬಿಟ್ಟು ಮಾತಾಡ್ತಾ ತಿಂಡಿ ತಿನ್ನೋಕೆ ಬರ್ತಾ ಇರ್ತಾನೆ. ಆಗ ಸೂರ್ಯ ನೋಡ್ತಾನೆ, ಆಲ್ರೆಡಿ ಮನೋಜ ಬಂದುಬಿಟ್ಟು ತಿಂತಾ ಇರ್ತಾನೆ. ತಿಂಡಿ ಇಡ್ಲಿ ಹಾಕ್ಕೊಂಡು ವಡೆ ಹಾಕ್ಕೊಂಡು ಎಲ್ಲ ಹಾಕ್ಕೊಂಡು ತಿಂತಾ ಇರ್ತಾರೆ. ಅಯ್ಯೋ ಅಲ್ಲಿ ನೋಡಪ್ಪ ಅಂತ ಹೇಳ್ಬಿಟ್ಟು ಹೇಳಿದಾಗ, ಏನು ನೀವು ಹೆಂಡ್ತಿ ಬಿಟ್ಟು ಬರಲ್ಲ ಅಂತಂದ್ರಿ, ಎಲ್ಲ ತಿಂತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ನೋಡ್ರಿ ಇಲ್ಲಿ ಅಂತ ಹೇಳ್ಬಿಟ್ಟು ಹೇಳಿದಾಗ, ಏ ಇಡ್ಲಿ ಹಾಕ್ರಿ ಸಾಂಬಾರು ಹಾಕ್ರಿ ಚೆನ್ನಾಗಿದೆ, ವಡೆ ಹಾಕೋಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಯ್ಯೋ ವಡೆ ಮೇಲೆ ವಡೆ, ವಡೆ ಮೇಲೆ ವಡೆ ಅನ್ನಂಗೆ ಆಣೆ ಕಟ್ಟು ಕಟ್ಟಿದಂಗೆ ಕಟ್ತಾ ಇರ್ತಾನೆ. ಅದನ್ನೆಲ್ಲ ನೋಡಿ ಅವ್ರು ನಗ್ತಾ ಇರ್ತಾರೆ. ಏನೋ ಮನೋಜ ನೀನು ಅಂತ ಹೇಳ್ಬಿಟ್ಟು ಯಾರನ್ನೂ ಕರೀಲೇ ಇಲ್ಲ ಅಂತಂದಾಗ, ನನಗಂತೂ ತುಂಬ ಹೊಟ್ಟೆ ಹಸಿವಾಗ್ತಾಯಿತ್ತು, ಯಾರನ್ನ ಕರೆದ್ರೂ ನೀವು ಬರಲಿಲ್ಲ, ಹಾಗಾಗಿ ನಾನು ತೊಗೊಂಬಂದು ತಿಂತಾಯಿದ್ದೀನಿ, ತಿನ್ನಿ ತಿನ್ನಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಸೂರ್ಯ ಕಿನ್ನಲ್ ಅಲ್ಲಿ ನೋಡಪ್ಪ ಕಟ್ಟಡ ಹೆಂಗೆ ಕಟ್ಟಿದ್ದಾನೆ ಒಡೆಯೋದು ಅಂತ ಹೇಳ್ಬಿಟ್ಟು. ಹಾಗೆ ಇವ್ರು ಕೂಡ ಚೆನ್ನಾಗಾಗಿದೆ ತಿಂಡಿ ಅಂತ ಹೇಳ್ಬಿಟ್ಟು ಹೊಗಳ್ತಾ ಇರ್ತಾರೆ. ಈ ಕಡೆ ರೋಹಿಣಿ ಕೂಡ ಎಲ್ಲ ಮೇಕಪ್ನ ಮುಗಿಸ್ಬಿಡ್ತಾರೆ. ಹಾಗೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ ಮೀನಾ ಕೂಡ ಕಲ್ಯಾಣ ಮಂಟಪಕ್ಕೆ ಎಲ್ಲ ಡೆಕೋರೇಷನ್ ಮಾಡಿರ್ತಾರಲ್ಲ, ಅದನ್ನು ನೋಡಿ ರಂಗನಾಥ್ ಅವ್ರು ಕೂಡ ತುಂಬಾ ಖುಷಿ ಪಡ್ತಾರೆ. ಏನು ತಾಯಿ ನೀನು ಒಂದು ದೇವಸ್ಥಾನದ ಮುಂದೆ ಹೂ ಕಟ್ಟೋಳು, ಈಗ ಇಡೀ ಕಲ್ಯಾಣ ಮಂಟಪಕ್ಕೇ ಡೆಕೋರೇಷನ್ ಮಾಡಿದ್ಯಾ, ತುಂಬ ಚೆನ್ನಾಗಿದೆ ತಾಯಿ ಅಂತ thank you ಅಂತ ಹೇಳ್ಬಿಡ್ತಾರೆ. ಆಗ ಅಕ್ಕರೆಲ್ಲರೂ ಹೂ ಮೀನನ ಜೊತೆಗೆ ಬಂದಿರ್ತಾರಲ್ಲ ಅವರು ಕೂಡ ಎಲ್ಲರೂ ಅಲ್ಲೇ ಇರ್ತಾರೆ. ಹಾಗಾಗಿ ಅವ್ರಿಗೆ ಎರಡು ಹಾರ ಹೇಳಿರ್ತಾರೆ. ನಾನು ಎರಡು ಹಾರ ಹೇಳಿದ್ನಲ್ಲಕ್ಕ ಕಟ್ಟಿದ್ದೀರ ಅಂತ, ತಗೋ ಮೀನಾ ಕಟ್ಟಿದ್ದೀವಿ ರೆಡಿಯಾಗಿದೆ, ತುಂಬ ಚೆನ್ನಾಗಿ ಕಟ್ಟಿದ್ದೀರಿ ಅಕ್ಕ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಅದರಲ್ಲಿ ಒಬ್ಬಾಕೆ ಅಕ್ಕ ಮೇಕೆ ಮಂಜಣ್ಣನ ನೋಡಿರ್ತಾಳಲ್ಲ ತರಕಾರಿ ತೊಗೊಳಕ್ಕೆ ಹೋಗುವಾಗ, ಅಯ್ಯೋ ನೀವೇನು ಇಲ್ಲಿ ಅಂತ ಹೇಳ್ಬಿಟ್ಟು ಕೇಳಿದಾಗ, ಅಯ್ಯೋ ಇದು ನಮ್ಮ ತಂಗಿ ಮಗನ ಮದುವೆ ಕಣಮ್ಮ, ನಾನು ಇಲ್ದಿರೋದು ಹೇಗೆ ಅಂತ ಹೇಳ್ಬಿಟ್ಟು ಹೇಳಿ ಎಲ್ಲ ಅಡುಗೆ ಕೆಲಸ ಹೋಗೋರ್ಗು ಬರೋರ್ಗು ಎಲ್ಲನೂ ಮೇಕೆ ಮಂಜಣ್ಣನೇ ನೋಡ್ಕೊತಾ ಇರ್ತಾನೆ. ಈ ಕಡೆ ರೋಹಿಣಿ ಮುಗಿಸ್ಬಿಟ್ಟು ಬರ್ತಾಳೆ. ಆಗ ಶಾಂತಿ ಕೂಡ ಅಲ್ಲೇ ಇರ್ತಾಳೆ. ಆಗ ಶ್ರುತಿ ಕೂಡ ಅಲ್ಲೇ ಇರ್ತಾಳೆ. ಅಯ್ಯೋ ಏನೋ ಸೆಲ್ಫಿ ತಗೊಳ್ಳೋಣ ಬನ್ನಿ ಅಂತ ಹೇಳ್ಬಿಟ್ಟು ಕರೀತಾಳೆ ಶಾಂತಿ. ಆಯ್ತಾಯ್ತು ಅಂತ ಹೇಳಿದಾಗ, ಅಯ್ಯೋ ಅದೇನೋ ಫಿಲ್ಟ್ರು ಫಿಲ್ಟ್ರು ಅಂತಿರಲ್ಲ ಅದನ್ನಾದರೂ ಹಾಕಿ ಅಂತ ಹೇಳ್ಬಿಟ್ಟು ಸೆಲ್ಫಿ ತಗ್ತಾ ಇರ್ತಾಳೆ. ಆಗ ಶ್ರುತಿ ಮೀನಾ ನೋಡ್ತಾಳೆ. ಅಯ್ಯೋ ಮೀನಾ ಅವರೇ ನೀವೇನು ಅಷ್ಟು ದೂರ ನಿಂತಿದ್ದೀರ, ಬನ್ನಿ ಸೆಲ್ಫಿ ತಗೊಳ್ಳೋಣ ಅಂತ ಹೇಳ್ತಾಳೆ. ಆಗ ಶಾಂತಿ, ಅಯ್ಯೋ ನೀವು ತಗೊಳ್ಳಿ ತಗೊಳ್ಳಿ, ನಂಗೆ ತುಂಬ ಹಶ್ವಾಗ್ತಾ ಇದೆ, ನಾನು ತಿಂಡಿ ಮಾಡ್ತೀನಿ ಅಂತ. ಅಯ್ಯೋ ರೋಹಿಣಿ ನೀ ಹಸಿವು ತಡ್ಕೊಳಲ್ಲ ಬಾ ಹೋಗೋಣ ಅಂತ ಹೇಳ್ಬಿಟ್ಟು ರೋಹಿಣಿನೂ ಕೂಡ ಕರ್ಕೊಂಡು ಹೋಗ್ಬಿಡ್ತಾರೆ. ಅಯ್ಯೋ ಈ ಅತ್ತೆ ಯಾವಾಗ ನೋಡಿದ್ರು ಹೀಗೆ ಅಂತ ಹೇಳ್ಬಿಟ್ಟು ಶ್ರುತಿ ಬೈಕೊಂಡು ಬಾ ಮೀನಾ ನಾವೇ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಅವರಿಬ್ಬರೇ ಚೆನ್ನಾಗಿ ತಗೊಳ್ತಾ ಇರ್ತಾರೆ. ಆಗ ನಾಲ್ಕು ಜನ ಹೋಗಿ ತಿಂಡಿ ಕುಂತ ಇರ್ತಾರೆ. ಆಗ ಅದನ್ನು ಸೂರ್ಯ ನೋಡಿಬಿಟ್ಟು ತುಂಬಾ ಖುಷಿ ಪಡ್ತಾನೆ. ಹಾಗಾಗಿ ಮತ್ತೆ ರಂಗನಾಥ ಅವ್ರ ಹತ್ರ ಹೋಗ್ಬಿಟ್ಟು, ಅಪ್ಪ ನಿನಗೊಂದೇನೋ ತೋರಿಸ್ಬೇಕು ಬಾರಪ್ಪ ಇಲ್ಲ, ಏನು ಅದು ಹೇಳು ಅಂತ ಹೇಳ್ತಾರೆ. ರವಿ ಮನೋಜ ಎಲ್ಲರೂ ಕೇಳ್ತಾ ಇರ್ತಾರೆ. ಅಯ್ಯೋ ತೋರಿಸಿದ್ರೇನೋ ಗೊತ್ತಾಗುತ್ತೆ ಬನ್ನಿ ಅಪ್ಪ ನೀವು ಅಂತ ಹೇಳ್ಬಿಟ್ಟು ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಏನು ಹೇಳು ಅಂದ, ಅಲ್ಲಿ ನೋಡಪ್ಪ ಸಕ್ಕರೆ ಮೂರು ಜನ ಸೊಸೆಂದ್ರನ್ನ ಕರ್ಕೊಂಡು ತಿಂತಾ ಇದ್ದಾಳೆ ಫಸ್ಟ್ ಟೈಮ್ ಅಂತ ಹೇಳಿದಾಗ, ಹೌದಲ್ಲ ಕಣೋ ನಾಲ್ಕು ಜನ ತಿಂಡಿ ತಿನ್ನೋದು ನೋಡದಿದ್ರೆ ಎಷ್ಟೊಂದು ಖುಷಿ ಆಗ್ತಾ ಇದೆ ಅಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಯ್ಯೋ ಎಲೆಯಲ್ಲೆಲ್ಲ ಖಾಲಿಯಾಗಿದೆ ಬನ್ರು ನಾವೇ ಹೋಗಿ ಬಡಿಸೋಣ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಮನೋಜ, ಅಯ್ಯೋ 5 ಡಿಗ್ರಿ ನಾನು ಅಯ್ಯೋ ನೀನು 5 ಡಿಗ್ರಿ ನೆಕ್ಕ ಸುಮ್ಮನೆ ಬಾರು ಅಂತ ಹೇಳ್ಬಿಟ್ಟು, ಏನು ದೊಡ್ಡದು ಇದಾದಂಗೆ ಆಡ್ತೀಯಲ್ಲೋ ಅಂತ ಹೇಳ್ಬಿಟ್ಟು ರವಿ ಕೂಡ ಬೈದಕ್ಕೆ ಹೋಗ್ತಾನೆ. ಆಗ ಅವರೇ ತಿಂಡಿ ಬಡ್ಸೋಕೆ ಬರ್ತಾ ಇರ್ತಾರೆ. ಆಗ ಸಕ್ಕರೆ ಹೇಳ್ತಾಳೆ, ಅಯ್ಯೋ ರೀ ನೀವಾ ಅಂತ ಹೇಳ್ಬಿಟ್ಟು, ಅಯ್ಯೋ ದಿನಾ ಮನೆಯಲ್ಲಿ ನಮ್ಮ ಮೀನ ಬಡಿಸಿ ಸಾಕಾಗಿರುತ್ತೆ, ಇವತ್ತು ನಾವು ಬಡಿಸ್ತೀವಿ, ನೀವು ರೆಸ್ಟ್ ತೊಗೊಳ್ಳಿ ಚೆನ್ನಾಗಿ ತಿನ್ನಿ ಅಂತ ಹೇಳ್ಬಿಟ್ಟು ಬಡಿಸ್ತಾ ಇರ್ತಾರೆ. ಎಲ್ಲರಿಗೂ ಬಡಿಸ್ಕೊಂಡು ಬರ್ತಾ ಇರ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಮೀನಾ ಏನಮ್ಮ ನೀನು ಒಂದೊಂದೇ ತುತ್ತು ಒಂದೊಂದೇ ತುತ್ತು ಈಟೀಟೇ ತಿಂತಾ ಇದ್ದೀಯ, ಚಿಕ್ಕ ಮಕ್ಕಳು ತಿನ್ನೋ ಹಾಗೆ ಕೈ ತುಂಬ ತೊಗೊಂಡು ಬಾಯಿ ತುಂಬ ತಿನ್ನಬೇಕು, ಹೊಟ್ಟೆ ತುಂಬ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸರಿ ಇಲ್ಲಿ ನಾನು ತಿನ್ನಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಇಡ್ಲಿನ ಸಾಂಬಾರು ಚಟ್ನಿ ಹಚ್ಕೊಂಡು ಮೀನಾ ಬಾಯಿಗೆ ತುರುಕ್ಬಿಡ್ತಾನೆ. ಆಗ ಮನೋಜ್ ಹೇಳ್ತಾನೆ, ಏನೋ ನೀನು ಹಿಂಗೆ ತಿನ್ನಿಸ್ತಾ ಇದೀಯ ಅಂತ. ಅಯ್ಯೋ ನನ್ನ ಹೆಂಡ್ತಿಗೆ ನಾನು ತಿನ್ನಿಸ್ತಾ ಇದ್ದೀನಪ್ಪ, ನೀನು ಬೇಕಾದರೆ ನಿನ್ನ ಹೆಂಡ್ತಿಗೆ ತಿನ್ನಿಸ್ಕೊ ಹೋಗು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಯ್ಯೋ ತಿನ್ನಿಸ್ತೀನಿ ಬಿಡು, ನಾನು ನಿನ್ನ ಕೈಲಿ ಹೇಳ್ಸ್ಕೋಬೇಕಾ, ನಾನು ತಿನ್ನಿಸ್ತೀನಿ ನೋಡಿ ಈಗ ಅಂತ ಹೇಳ್ಬಿಟ್ಟು ಅವನು ಕೂಡ ತಿನ್ನಿಸ್ತಾನೆ. ತಿನ್ನಿಸ್ಲಿಕ್ಕೆ ಹೋಗ್ಬಿಟ್ಟು ರವಿ ವಿಡಿಯೋ ಮಾಡ್ಕೊರೋ ಅಂತ ಹೇಳಿಬಿಟ್ಟು ಮನೋಜ ಹೇಳ್ತಾನೆ. ಅವ್ನು ತಿನ್ನಿಸೋದೆಲ್ಲ ವಿಡಿಯೋ ಮಾಡ್ಕೊತಾನೆ. ಆಗ ಶ್ರುತಿ ಕೋಪ ಬಂದಿರುತ್ತೆ. ಆಗ ರವಿ ಕೇಳ್ತಾನೆ, ಶ್ರುತಿ ಏನು ನಿನಗೂ ತಿನ್ನಿಸ್ಬೇಕು, ಮತ್ತೇನು ಕೇಳ್ತೀಯಲ್ಲ ಬಾ ತಿನ್ನಿಸು ಅಂತ ಹೇಳ್ಬಿಟ್ಟು ಹೇಳಿದಾಗ ಅವನು ಕೂಡ ಶ್ರುತಿಗೆ ರವಿ ತಿನ್ಸೋಕೆ ಹೋಗ್ತಾನೆ. ಆಗ ಅದನ್ನು ವೀಡಿಯೋ ಮಾಡ್ಕೊತಾನೆ. ಆಗ ಸೂರ್ಯ ಹೇಳ್ತಾನೆ, ಎಲ್ಲರೂ ಅವ್ರವ್ರ ಹೆಂಡ್ತಿಗೆ ತಿನ್ನಿಸ್ರಿ ವೀಡಿಯೋ ಮಾಡ್ಕೊಳೋನು, ಹಾಗಾದರೆ ಯಾರನ್ನಾದ್ರೂ ವೀಡಿಯೋ ಮಾಡೋದಕ್ಕೆ ಕರಿಯೋ ಅಂತ ಹೇಳಿಬಿಟ್ಟು ಮನೋಜ ಹೇಳಿದಾಗ ಅಲ್ಲೇ ಕ್ಯಾಮ್ರಾಮನ್ ನಿಂತಿರ್ತಾರಲ್ವ, ಅವ್ರನ್ನೇ ಕರೀತಾರೆ. ಹೇ ಬನ್ನಿಯಪ್ಪ ಇಲ್ಲಿ ಕ್ಯಾಮ್ರಾಮನ್ ಕ್ಯಾಮ್ರಾಮನ್ ಅಂತ ಹೇಳ್ಬಿಟ್ಟು ಕರೆದ್ಬಿಟ್ಟು ನಾವೆಲ್ಲರೂ ತಿಂಡಿ ತಿನ್ನಿಸ್ತೀವಿ, ನೀವು ಫೋಟೋ ವೀಡಿಯೋ ರೆಕಾರ್ಡ್ ಎಲ್ಲ ಎಲ್ಲೋ ಇದನ್ನು ಕೂಡ ಯಾರಾದರೂ ರೆಕಾರ್ಡ್ ಮಾಡ್ಕೊತಾರೇನೋ ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ದ. ಅಯ್ಯೋ ನಿನ್ಗೇನು ಗೊತ್ತಾಗಲ್ಲ ಸುಮ್ಮನೆ ಇರೋ ಅಂತ ಹೇಳ್ಬಿಟ್ಟು ಹೇಳಿದಾಗ ಅವ್ರವ್ರ ಮೂರು ಜನನೂ ಅವ್ರವ್ರ ಹತ್ರ ಹೋಗಿ ನಿಂತಿರ್ತಾರೆ. ಆಗ ಸೂರ್ಯ, ಅಯ್ಯೋ ಅಪ್ಪ ಬಾ ನೀನು ಸಕ್ಕರೆಗೆ ತಿನ್ನಿಸು ಅಂದು, ಅಯ್ಯೋ ನಮಗೆಲ್ಲ ವಯಸ್ಸಾಗಿದೆಯಪ್ಪ, ನೀವಿನ್ನೂ ಚಿಕ್ಕವರು, ನೀವೆಲ್ಲ ಅದನ್ನೆಲ್ಲ ಮಾಡ್ಕೊಳ್ಳಿ ಪರವಾಗಿಲ್ಲ, ಅಯ್ಯೋ ತಿನ್ಸೋದಕ್ಕೆಲ್ಲ ವಯಸ್ಸು ಯಾಕಪ್ಪ ಬೇಕು, ಬಾ ನೀನು ಸಕ್ಕರೆಗೆ ತಿನ್ನಿಸು ಬಾ ನೀನು ಅಂತ ಹೇಳ್ಬಿಟ್ಟು ಬಲವಂತದಿಂದ ಹೋಗಿ ತಿನ್ನಿಸಿ ಅಲ್ಲಿಂದ ಎಲ್ಲನೂ ಫೋಟೋ ತಕ್ಕೊಂಡು ಬರ್ತಾ ಇರ್ತಾರೆ. ಮದುವೆ ಮನೆಗೆ ಕೂಡ ಎಲ್ಲರೂ ಬಂದಿರ್ತಾರೆ. ಅದೇ ಟೈಮ್ಗೆ ಕೇಶವ ಅಂಕಲ್ ಕೂಡ ಬರ್ತಾರೆ. ಏನೋ ರಂಗ ನೀನು ಬಡಿಸ್ತಾ ಇದೆ ಅಂದ. ಅಯ್ಯೋ ನಮ್ಮನೆ ಮದುವೆ ಅಲ್ಲ ಕಣೋ, ನಮ್ಮ ಮಗಳ ಮದುವೆ ಕಣೋ, ನಾವು ಮಾಡದೇ ಇರಿದ್ರೆ ಏನೋ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಅದು ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಇಡ್ಲಿ ಸಾಂಬಾರು ಮಾತ್ರ ಚೆನ್ನಾಗಾಗಿದೆ ಕಣೋ, ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಕೇಶವ ಅಂಕಲ್ ಹೇಳ್ತಾರೆ, ಅಯ್ಯೋ ಅದು ನಮ್ಮ ಬೀಗರೆ ಮಾಡಿದ್ದು, ಅದೇ ತರಕಾರಿ ಅಂಗಡಿ ಇದೆ ಅಂತಂದ್ನೆಲ್ಲ, ಎಲ್ಲ ಅವರೇ ಮಾಡಿರೋದು ಅಂದ, ಅವ್ರು ಇಲ್ಲೇ ಎಲ್ಲೋ ಇರಬೇಕು ತಡಿ ನಿಮಗೆ ಭೇಟಿ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಬೀಗರು ನೋಡಿದ್ರೆ ನಮ್ಮ ಬೀಗರು ನೋಡಿದ್ರೆ ಅಂಥೇಳಿ ಹುಡ್ಕೋಂತ ಆ ಕಡೆ ಹೋಗ್ತಾ ಇರ್ತಾನೆ. ಅವ್ರೇನು ಸಿಗಂಗಿಲ್ಲ, ಮತ್ತೆ ಬರ್ತಾರೆ. ಆಗ ರಂಗನಾಥ ಕೇಶವ ಬಾರೋ ಇಲ್ಲಿ ಅಂತ ಹೇಳಿ ಕರೆದಾಗ ಆಗ ಕರೆದ್ಬಿಟ್ಟು ಸೂರ್ಯನ ಕೇಳ್ತಾನೆ ರಂಗನಾಥ್ ಅವರು. ರಂಗನಾಥ್ ಅವ್ರಿಗೆ ಕೇಶವ ಅವ್ರಿಗೆ ದುಡ್ಡು ಕೊಡಬೇಕಿತ್ತಲ್ಲ ತಂದಿ ಏನಪ್ಪ ಅಂದಾಗ, ಹ್ಞೂನಪ್ಪ ನನ್ನ ಹತ್ರನೇ ಇದೆ ತಂದಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಆಗ ಕೇಶವನ ಕರೆದ್ಬಿಟ್ಟು 1 ಲಕ್ಷ ರೂಪಾಯಿನ ಅವ್ರ ಕೈಗೆ ಇಡ್ತಾರೆ. ಇದೆಲ್ಲ ಬೇಕಿತ್ತೇನೋ, ಈಗ ಮದುವೆಗೆ ಏನೇನು ಸಹಾಯ ಬೇಕು ಎಲ್ಲ ನಿಮ್ಮನೆಯವರೇ ಅರ್ಧ ನೋಡ್ಕೊಂಡು ಬಿಟ್ಟಿದ್ದಾರೆ, ಇದೆಲ್ಲ ಬೇಡ ಕಣೋ ಅಂತ ಹೇಳಿದಾಗ ಅದು ಹೇಗೋ ಆಗ್ಬಿಡುತ್ತೆ ಹಾಗೆಲ್ಲ ಅಂದ್ಕೊಡೋಕ್ಕೆ ನಾನೇನು ಅರ್ಜೆಂಟಾಗಿ ಕೇಳಲ್ಲಪ್ಪ, ನಿನಗೆ ಬೇಕಾದಾಗ ಕೊಡು ಅಂತ ಹೇಳಿಬಿಟ್ಟು ರಂಗನಾಥ್ ಅವರು ಹೇಳ್ತಾರೆ. ಇದು 90,000 ಇದೆ ಕಣೋ, 10,000 ನಾನು ಮುಯ್ಯಕ್ಕೆ ಅಂತ ಇಟ್ಕೊಂಡಿದ್ದೀನಿ, ನೀನು 90,000 ವಾಪಸ್ ಕೊಟ್ಟರೆ ಅಷ್ಟೇ ಸಾಕು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅರ್ಜೆಂಟ್ ಏನಿಲ್ಲಪ್ಪ ಅಂತ. ಆಗ ಶಾಂತಿಗೆ ತುಂಬಾ ಕೋಪ ಬರುತ್ತೆ. ಆಗ ಮನೋಜನ ಹತ್ರ ಹೇಳ್ತಾರೆ, ನೋಡು ನಿಮ್ಮಪ್ಪ ಹೇಗೆ ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಒಂದೂ ಗೊತ್ತಾಗಲ್ಲ ಇವ್ರಿಗೆ ಅಂತ ಹೇಳಿದಾಗ ಶ್ರುತಿ ಹೇಳ್ತಾರೆ, ಅತ್ತೆ ಅದು ಯಾರಿಗಾದ್ರೂ ಕೊಡಬೇಕಂದ್ರೆ ಏನಾಗಲ್ಲ ಬಿಡಿ ಅಂತ ಹೇಳಿದಾಗ ಅವರು ಹೀಗೆ ತುಂಬ ಜನಕ್ಕೆ ಸಾಲ ಕೊಟ್ಟಿದ್ದಾರೆ, ಯಾರು ವಾಪಸ್ಸೇ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಶಾಂತಿ ಕೇಳಿದಾಗ ಅವರು ಕೊಡಬೇಕನ್ನೋರ್ಗೆ ಕೊಡ್ತಾರೆ, ಕೊಡಲಾರ್ದವ್ರಿಗೆ ಕೊಡಲ್ಲ, ಇದು ಒಂಥರ ಬಾಂಡಿಂಗ್ ಅತ್ತೆ, ಅವರು ತುಂಬ ವರ್ಷದ ಫ್ರೆಂಡ್ಶಿಪ್ಗೆ ಯಾರಾದರೂ ಬೆಲೆ ಕಟ್ಟೋಕ್ಕಾಗುತ್ತಾ, ನೀವು ಸುಮ್ಮನೆ ನಾನು ನಿಮ್ಮ ಹತ್ರ ಬಂದು ಹೇಳಿದ್ನೆಲ್ಲ ನನ್ನ ಕರ್ಮ ಅಂತ ಹೇಳ್ಬಿಟ್ಟು ಶಾಂತಿ ಬೈಕೊಂಡು ಅಲ್ಲಿಂದ ಹೊರ್ಟೋಗ್ಬಿಡ್ತಾಳೆ. ಆಗ ಅವರೆಲ್ಲರೂ ತುಂಬಾ ಖುಷಿಯಾಗಿರ್ತಾರೆ. ಆ ರೊಕ್ಕ ಕೂಡ ಅವ್ರಿಗೆ ಸ್ವಲ್ಪ ಸಹಾಯನೇ ಆಗುತ್ತೆ. ಈ ಕಡೆ ರೋಹಿಣಿ ಕೂಡ ಸಖತ್ತಾಗಿ ಡೆಕೋರೇಷನ್ ಇದು ಮೇಕಪ್ಪನ್ನು ಮಾಡಿರ್ತಾಳೆ, ತುಂಬ ಚೆನ್ನಾಗಿ ಮಾಡಿರ್ತಾರೆ. ಆದರೆ ಮೇಕೆ ಮಂಜಣ್ಣ ಅವ್ರನ್ನ ನೋಡೋಕ್ಕೆ ಆಗಲ್ಲ, ಸ್ವಲ್ಪರಲ್ಲೇ ಅವರು ಮಿಸ್ ಆಗಿಬಿಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ.